ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ಶ್ವೇತರಾಜನ ವೃತ್ತಾಂತವೆಂಬ 7ನೆಯ ಅಧ್ಯಾಯಕ್ಕೆ ಸ್ವಾಗತ. ಅಗಸ್ತ್ಯರು ಶ್ರೀರಾಮನನ್ನು ಕುರಿತು ಹೀಗೆಂದರು: ಶ್ರೀರಾಮ, ಹಿಂದಿನ ತ್ರೇತಾಯುಗದಲ್ಲಿ ಬಹು ವಿಸ್ತಾರವಾಗಿ ಸುತ್ತಲೂ 100 ಯೋಜನಗಳಲ್ಲಿ ಮೃಗಪಕ್ಷಿ ವರ್ಜಿತವಾಗಿದ್ದ ಒಂದು ವನವಿತ್ತು. ನಾನು ತಪಸ್ಸು ಮಾಡಬೇಕೆಂದು ಆ ವನಕ್ಕೆ ಹೋದೆನು. ಆ ಅರಣ್ಯದ ಸ್ವರೂಪವನ್ನು ಹೇಳುವುದು ಶಕ್ಯವಲ್ಲ. ಕಂದಮೂಲ ಫಲಗಳಿಂದ ಸಮೃದ್ಧಿಯಾಗಿ ಪರಿಪೂರ್ಣವಾದ ವೃಕ್ಷಗಳಿಂದ ಮನೋಹರವಾಗಿತ್ತು. ಅದರ ಮಧ್ಯದಲ್ಲಿ ಒಂದು ಯೋಜನ ವಿಸ್ತೀರ್ಣವಾದ ಒಂದು ಸರಸ್ಸಿತ್ತು. ಅದು ಯಾವಾಗಲೂ ಹಂಸ, ಕಾರಂಡ, ಚಕ್ರವಾಕ ಮೊದಲಾದ ಪಕ್ಷಿಗಳಿಂದ ಮನೋಹರವಾಗಿ, ಪದ್ಮೋತ್ಪಲಗಳಿಂದ ಪರಿಪೂರ್ಣವಾಗಿ, ನೈದಿಲೆಗಳಿಂದ ತುಂಬಿ ಸ್ವಾದುವಾದ ಉದಕವುಳ್ಳದ್ದಾಗಿ ಸ್ವಚ್ಛವಾಗಿತ್ತು. ಆ ಸರಸ್ಸಿನ ಸಮೀಪದಲ್ಲಿ ಆಶ್ಚರ್ಯಕರವಾಗಿದ್ದ ಒಂದು ಆಶ್ರಮವನ್ನು ಕಂಡೆನು. ಅದು ಪೂರ್ವದ ಋಷಿಗಳಿಂದ ನಿರ್ಮಿಸಲ್ಪಟ್ಟಿದ್ದು. ಆ ಆಶ್ರಮದಲ್ಲಿ ನಾನು ಆ ರಾತ್ರಿಯೆದ್ದು ಪ್ರಾತಃ ಕಾಲದಲ್ಲೆದ್ದು ಆ ಸರಸ್ಸಿಗೆ ಹೋಗಿ ಅದರ ಬಳಿ ಪುಷ್ಟಿಯುಳ್ಳದ್ದಾಗಿ ಜೀರ್ಣವಾಗದೆ ನವೀನವಾಗಿ ಅತ್ಯಂತ ತೇಜಸ್ಸಿನಿಂದ ಪ್ರಕಾಶಮಾನವಾಗಿದ್ದ ಒಂದು ಶರೀರವನ್ನು ಕಂಡು ಅದು ಅಲ್ಲಿ ಹೇಗೆ ಬಂದಿತೋ ತಿಳಿಯಬೇಕೆಂದು ಅಲ್ಲಿಯೇ ಇದ್ದೆನು. ಆ ಸಮಯದಲ್ಲಿ ಅತ್ಯಂತ ಪ್ರಕಾಶಮಾನನಾದ ಒಬ್ಬ ದಿವ್ಯ ಪುರುಷನು ಹಂಸಯುಕ್ತವಾದ ಮನೋವೇಗವುಳ್ಳ ವಿಮಾನವನ್ನೇರಿಕೊಂಡು ಅಲ್ಲಿಗೆ ಬಂದನು. ಕೆಲವು ಅಪ್ಸರ ಸ್ತ್ರೀಯರು ನೃತ್ಯ, ಗೀತ, ವಾದ್ಯ ವಿಶೇಷಗಳನ್ನು ಮಾಡುತ್ತಲೂ, ಕೆಲವರು ಸುವರ್ಣದ ದಂತಗಳಿಂದ ಯುಕ್ತವಾದ ಚಾಮರಗಳಿಂದಲೂ ಚಂದ್ರ ಸಂಕಾಶವಾದ ಬೀಸಣಿಗೆಗಳಿಂದಲೂ ಬೀಸುತ್ತಲೂ ಅದನ್ನು ಸುತ್ತಿಕೊಂಡಿರಲು, ಸ್ವರ್ಗಲೋಕದಿಂದ ಅವನು ಇಳಿದು ಬಂದು ಆ ಸರಸ್ಸಿನ ಮಧ್ಯದಲ್ಲಿದ್ದ ಆ ಶವವನ್ನು ಯಥೇಷ್ಟವಾಗಿ ಭಕ್ಷಿಸಿ ತೃಪ್ತನಾಗಿ ಉದಕ ಸ್ಪರ್ಶವನ್ನು ನೋಡಿ ತಾನು ವಿಮಾನಾರೋಹಣವನ್ನು ಮಾಡುತ್ತಿದ್ದ ಆ ದಿವ್ಯ ಪುರುಷನನ್ನು ಕುರಿತು ನಾನು ಕೇಳಿದೆ, ಎಲೈ ದಿವ್ಯ ಪುರುಷನೇ, ನಿನ್ನ ಸ್ವರೂಪವು ನೋಡುವುದಕ್ಕೆ ದಿವ್ಯವಾಗಿದೆ. ನಿನ್ನ ಲಕ್ಷಣಕ್ಕೆ ಅನುಚಿತವಾಗಿ ಶವವನ್ನು ಭಕ್ಷಿಸಿದೆ. ಇದು ಮಹಾ ನಿಂದಿತವಾದದ್ದು. ಏನು ಕಾರಣ ನಿನಗೆ ದುರಾಹಾರ ಸೇವನೆಯುಂಟಾಯಿತು? ಈ ವೃತ್ತಾಂತವನ್ನು ಅರುಹು ಎಂದು ಕೇಳಿದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.